ಕಾಮ ಕಾಸು ಇವೆರಡರಲ್ಲೂ ಜಾತಿ ಧರ್ಮ ನೋಡದ ನಮ್ಮ ಜನ ಮದುವೆ ಅಂತ ಅಂತಿದ್ದಂತೆ ಜಾತಿ ಧರ್ಮ ಭಾಷೆ ಎಲ್ಲ ನೆನಪಾಗುತ್ತೆ. ಹಾಗೆ ನೆನಪಾದಾಗ ಹುಡುಗ ಹುಡುಗಿಗೋ ಹುಡುಗಿ ಹುಡುಗನಿಗೋ ಕೈ ಕೊಡೋದು ಮಾಮೂಲಿಯಾಗಿದೆ. ಇದೇ ಥರದ ಘಟನೆ ಶಿವಮೊಗ್ಗದಲ್ಲೂ ನಡೆದಿದ್ದು, ಕಾಸಿನಿಂದ ಶುರುವಾದ ಇವರ ಲವ್ ಕೊನೆಗೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಖಾಸಗಿ ಫೈನಾನ್ಸ್ ಸಂಸ್ಥೆಯೊಂದರಲ್ಲಿ ಕೆಲಸ ಮಾಡಿಕೊಂಡಿದ್ದ ಸಾಗರ ಮೂಲದ ಸೃಜನ್ ಎಂಬಾತ 2021ರಲ್ಲಿ ತೀರ್ಥಹಳ್ಳಿಯಲ್ಲಿ ಫೈನಾನ್ಸ್ ಸಂಸ್ಥೆಯಿಂದ ಕೊಟ್ಟಿದ್ದ ಲೋನ್ ರಿಕವರಿ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಿದ್ದ. ಆಗಾಗ ಇದೇ ಬ್ರಾಂಚ್ ವ್ಯಾಪ್ತಿಯ ಕೊಪ್ಪ ತಾಲೂಕಿಗೂ ಹೋಗಿ ಹಣ ಕಲೆಕ್ಷನ್ ಮಾಡಿಕೊಂಡು ಬರ್ತಿದ್ದ. ಆಗ್ಲೇ ಸೃಜನ್ಗೆ ಸೌಮ್ಯ ಅನ್ನೋ ಯುವತಿಯ ಪರಿಚಯವಾಗಿತ್ತು. ಈಕೆ ಲೋನ್ಗೆ ಅಂತ ಬ್ಯಾಂಕ್ಗೆ ಬಂದಿದ್ದಾಗ ಇಬ್ಬರಿಗೂ ಪರಿಚಯ ಶುರುವಾಗಿತ್ತು. ನೋಡೋಕೆ ಚೆನ್ನಾಗಿದ್ದ ಸೌಮ್ಯಗೆ ಸೃಜನ್ ಮುಂದೆ ನಿಂತು ಲೋನ್ ಕೊಡಿಸಿದ್ದ. ಬಳಿಕ ಅದನ್ನ ಕಲೆಕ್ಟ್ ಮಾಡೋ ನೆಪದಲ್ಲಿ ಇಬ್ರು ಆಗಾಗ ಮೀಟ್ ಆಗ್ತಿದ್ರು. ನಂತರ ಆಕೆಯೊಂದಿಗೆ ಚಾಟಿಂಗ್, ಮೀಟಿಂಗ್, ಡೇಟಿಂಗ್ ಅಂತ ಇವರಿಬ್ಬರ ಸ್ನೇಹ ಕೆಲವೇ ದಿನಗಳಲ್ಲಿ ಸಲುಗೆಗೆ ತಿರುಗಿ ಅದು ಪ್ರೀತಿಯಾಗಿ ಬದಲಾಗಿತ್ತು. ಸೃಜನ್ ಹಾಗೂ ಸೌಮ್ಯ ಇಬ್ರು ಪ್ರೀತಿಯಲ್ಲಿ ಮಿಂದೇಳ್ತಾ ಪ್ರಣಯ ಪಕ್ಷಿಗಳಾಗಿ ಹಾರಾಡ್ತಿದ್ರು. ಇವರಿಬ್ಬರ ಪ್ರೀತಿಯ ವಿಚಾರ ಸೌಮ್ಯಾಳ ತಾಯಿಗೂ ಗೊತ್ತಿತ್ತು. ಜೊತೆಗೆ ಅವರು ಕೂಡ ಮದುವೆಗೆ ಒಪ್ಕೊಂಡಿದ್ರು. ಪ್ರೀತಿಯ ಅಮಲಿನಲ್ಲಿ ಮುಳುಗಿ ತೇಲ್ತಿದ್ದ ಸೃಜನ್ ಹಾಗೂ ಸೌಮ್ಯ ಜೋಡಿ ಜೀವಗಳಾಗಿದ್ರು. ಸೃಜನ್ ಆಗಾಗ ಸೌಮ್ಯಾಳನ್ನ ನಿನ್ನ ಬೆತ್ತಲೆ ಫೋಟೋಗಳನ್ನ ಕಳಿಸು ಅಂತ ಕೇಳ್ತಿದ್ನಂತೆ. ಹೇಗೋ ಮದುವೆಯಾಗೋ ಹುಡುಗ ತಾನೆ ಅಂತ ಸೌಮ್ಯ ಕೂಡ ತನ್ನ ಬೆತ್ತಲೆ ಫೋಟೋಗಳನ್ನ ಸೃಜನ್ಗೆ ಆಗಾಗ ಕಳಿಸ್ತಿದ್ಲು. ಒಂದಲ್ಲ ಎರಡಲ್ಲ ಅಂತ ಸುಮಾರು ಫೋಟೋಗಳನ್ನ ಸೃಜನ್ಗೆ ಸೌಮ್ಯ ಕಳಿಸಿದ್ಲು. ಸೌಮ್ಯ ಫೋಟೋಗಳನ್ನ ಕಳಿಸಿರೋ ವಿಚಾರ ಆಕೆಯ ಅಕ್ಕನಿಗೂ ಗೊತ್ತಿತ್ತು. ಈ ವಿಚಾರವನ್ನ ಖುದ್ದಾಗಿ ಆಕೆಯ ಮಾಧ್ಯಮಗಳ ಮುಂದೆ ಬಾಯ್ಬಿಟ್ಟಿದ್ಲು. ಹೀಗೆ ಪ್ರೇಯಸಿಯ ಬೆತ್ತಲೆ ಫೋಟೋಗಳನ್ನು ನೋಡ್ತಾ ಸೌಮ್ಯನ ಸಿನಿಮಾ, ಪಾರ್ಕ್, ಹೋಟೆಲ್ ಅಂತ ಸುತ್ತಾಡಿಸ್ತಿದ್ದ. ಆಗ ನೆನಪಾಗದ ಜಾತಿ ಸೌಮ್ಯ ಯಾವಾಗ ಮದುವೆಯಾಗು ಅಂತ ದುಂಬಾಲು ಬಿದ್ಲು ಆಗ ಸೃಜನ್ಗೆ ಜಾತಿಯ ನೆನಪಾಗಿತ್ತು. ಇದೇ ಕಾರಣಕ್ಕೆ ಕೆಳ ಸಮುದಾಯದವಳಾಗಿದ್ದ ಸೌಮ್ಯಾಳನ್ನ ಮೇಲ್ವರ್ಗದ ಸೃಜನ್ ಮದುವೆಯಾಗೋದಕ್ಕೆ ಒಪ್ಪಿರ್ಲಿಲ್ಲ. ಸೌಮ್ಯ ಯಾವಾಗ ಮದುವೆ ವಿಚಾರ ಕೇಳಿದ್ರು ಈಗ ಬೇಡ, ನಾಳೆ ನಾಳಿದ್ದು ಅಂತ ಕಾಲ ಕಳೀತಿದ್ದ. ಮನೆಯ ಜವಾಬ್ದಾರಿ ನನ್ನ ಮೇಲಿದೆ, ಆ ಜವಾಬ್ದಾರಿ ಕಳೆದ್ಮೇಲೆ ಮದುವೆ ಆಗ್ತೀನಿ ಅಂತ ಹೇಳ್ತಾ ಮದುವೆಯನ್ನ ಮುಂದೂಡ್ತಲೇ ಬಂದಿದ್ದ ಸೃಜನ್. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಆಗಾಗ ಜಗಳ ಕೂಡ ನಡೀತಿತ್ತು. ಇದೇ ತಿಂಗಳ 2ರಂದು ಸೌಮ್ಯ ಮನೆಯಿಂದ ಹೊರಟು ಸೃಜನ ಭೇಟಿಯಾಗೋದಕ್ಕೆ ಅಂತ ಸಾಗರಕ್ಕೆ ಹೋಗಿದ್ಲು. ಹೀಗೆ ಹೋದವಳು ರಾತ್ರಿಯಾದ್ರೂ ಮನೆಗೆ ಬಂದಿರಲಿಲ್ಲ. ಸೌಮ್ಯ ರಾತ್ರಿಯಾದ್ರೂ ಮನೆಗೆ ವಾಪಸ್ ಬರದಿದ್ದಾಗ ಆಕೆಯ ತಾಯಿ ಮಗಳ ಮೊಬೈಲ್ಗೆ ಫೋನ್ ಮಾಡಿದ್ಲು. ಆದ್ರೆ ಆಕೆಯ ಮೊಬೈಲ್ ಸ್ವಿಚ್ ಆಫ್ ಅಂತ ಬಂದಿತ್ತು. ಬಳಿಕ ಸೃಜನ್ ಫೋನ್ಗೆ ಫೋನ್ ಮಾಡಿದಾಗ ಬ್ಲೂಟೂತ್ ಕೊಡಿಸಿ ನಾನು ಬಸ್ ಹತ್ತಿಸಿದ್ದೆ ಅಂತ ಹೇಳಿದ್ದ. ಮಾರನೇ ದಿನ ಸೌಮ್ಯ ತಾಯಿ ಕೊಪ್ಪ ಠಾಣೆಯಲ್ಲಿ ಮಗಳು ನಾಪತ್ತೆಯಾಗಿದ್ದಾಳೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ಲು. ಸೌಮ್ಯ ಜಾಡು ಹಿಡಿದು ತನಿಖೆ ಮಾಡಿದ ಪೊಲೀಸರಿಗೆ ಮೊದಲಿಗೆ ಸೃಜನ್ ಮೇಲೆ ಅನುಮಾನ ಬಂದಿತ್ತು. ತಕ್ಷಣವೇ ಅವನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಆಗ್ಲೇ ಸೌಮ್ಯ ಮರ್ಡರ್ ಕಹಾನಿ ಬಯಲಿಗೆ ಬಂದಿತ್ತು.
ಕೊಪ್ಪದಲ್ಲಿ ನರ್ಸಿಂಗ್ ಓದ್ತಿದ್ದ ಸೌಮ್ಯ ಟ್ರೈನಿಂಗ್ ಇದೆ ಅಂತ ಮನೆಯಲ್ಲಿ ಹೇಳಿ ಜುಲೈ 2ರಂದು ಸೃಜನ್ನ ನೋಡೋದಕ್ಕೆ ಸಾಗರಕ್ಕೆ ಬಂದಿದ್ಲು. ಈ ವೇಳೆ ಇಬ್ಬರ ನಡುವೆ ಮದುವೆ ವಿಚಾರದಲ್ಲಿ ವಾಗ್ವಾದ ನಡೆದಿತ್ತು. ಈ ವೇಳೆ ನಿನ್ನ ನಾನು ಮದುವೆಯಾಗೋದಿಲ್ಲ ಅಂತ ಸೃಜನ್ ಹೇಳಿದ್ದ. ಪಟ್ಟು ಬಿಡದ ಸೌಮ್ಯ ಮದುವೆ ಆಗ್ಬೇಕು ಅಂತ ಕೂತಿದ್ಲು. ಅಲ್ಲದೆ ನನ್ನನ್ನ ನಿಮ್ಮ ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ಬೈಕ್ ಮೇಲೆ ಹೋಗ್ತಿದ್ದ ಈ ಜೋಡಿ ದಾರಿ ಮಧ್ಯೆ ಜಗಳವಾಡ್ತಲೇ ಹೋಗ್ತಿದ್ರು. ದಾರಿ ಮಧ್ಯದಲ್ಲಿ ಬೈಕ್ ನಿಲ್ಲಿಸಿದ್ದ ಸೃಜನ್ ಸೌಮ್ಯಗೆ ಬಸ್ ಹತ್ಕೊಂಡು ಮನೆಗೆ ಹೋಗುವಂತೆ ಹೇಳಿದ್ದ. ಆದ್ರೆ ಹಠ ಬಿಡದ ಸೌಮ್ಯ ಮದುವೆ ಆಗ್ಲೇಬೇಕು ಅಂತ ಒತ್ತಾಯಿಸಿದ್ಲು. ಇದರಿಂದ ಸಹನೆ ಕಳ್ಕೊಂಡ ಸೃಜನ್ ಸೌಮ್ಯಾಳ ಮುಖಕ್ಕೆ ಗುದ್ದಿದ್ದ. ಪ್ರಜ್ಞೆ ಕಳ್ಕೊಂಡ ಆಕೆಯನ್ನ ಪೊದೆಗೆ ಎಳ್ಕೊಂಡು ಹೋಗಿ ಕತ್ತು ಹಿಸುಕಿ ಕೊಲೆ ಮಾಡಿದ್ದ. ಸೌಮ್ಯ ಇನ್ನೂ ಜೀವಂತವಾಗಿದ್ದಾಳೆ ಅಂತ ಅವಳ ಕತ್ತಿನ ಮೇಲೆ ಕಾಲಿಟ್ಟು ಸೌಮ್ಯ ಉಸಿರು ಚೆಲ್ಲುವವರೆಗೂ ತುಳಿದಿದ್ದ. ಕೊನೆಗೆ ಪ್ರೀತಿಸಿದ ತಪ್ಪಿಗೆ ಪ್ರಿಯಕರನಿಂದಲೇ ಸೌಮ್ಯ ಕೊಲೆಯಾಗಿ ಹೋಗಿದ್ಲು. ಸೌಮ್ಯಾಳನ್ನ ಕೊಲೆ ಮಾಡಿದ ಬಳಿಕ ಸಾಗರದ ತಾಳಗುಪ್ಪಕ್ಕೆ ತೆರಳಿ ಕಾರ್ ತಗೊಂಡು ಬಂದು ಸೌಮ್ಯಾಳ ಮೃತದೇಹವನ್ನ ಸೃಜನ್ ಸಾಗಿಸಿದ್ದ. ನಂತರ ಸೌಮ್ಯ ಬಾಡಿಯನ್ನ ಆನಂದಪುರದ ರೈಲ್ವೆ ಟ್ರ್ಯಾಕ್ ಬಳಿಯ ಮುಂಬಾಳು ಕ್ರಾಸ್ ಬಳಿ ಜಲಜೀವನ್ ಮಿಷನ್ ಕಾಮಗಾರಿಗೆ ಪೈಪ್ ಹಾಕೋಕೆ ಅಂತ ಅಗೆದಿದ್ದ ಗುಂಡಿಯಲ್ಲಿ ಸೌಮ್ಯಾಳ ಮೃತದೇಹವನ್ನ ಹೂತು ಹಾಕಿ ಮಣ್ಣು ಮುಚ್ಚಿ ಮನೆಗೆ ಹೋಗಿದ್ದ. ಮಗಳು ನಾಪತ್ತೆಯಾದ ಮೇಲೆ ಸೌಮ್ಯ ತಾಯಿ ಕೊಟ್ಟ ಕಂಪ್ಲೇಂಟ್ ಆಧಾರದ ಮೇಲೆ ಪೊಲೀಸರು ಸೃಜನ್ನ ವಶಕ್ಕೆ ಪಡ್ಕೊಂಡು ವಿಚಾರಿಸಿದಾಗ ನಿಜ ಒಪ್ಕೊಂಡಿದ್ದ. ಅಲ್ಲದೆ ಸೌಮ್ಯಾಳ ಮೊಬೈಲ್ ಸಿಡಿಆರ್ನಿಂದ ಪ್ರಕರಣದ ಸತ್ಯಾಂಶ ಬೆಳಕಿಗೆ ಬಂದಿತ್ತು. ಮೊದಲಿಗೆ ಸೌಮ್ಯ ನಾಪತ್ತೆ ಪ್ರಕರಣದ ತನಿಖೆ ಕೈಗೊಂಡ ಕೊಪ್ಪ ಠಾಣೆ ಪೊಲೀಸರಿಗೆ ಸಣ್ಣ ಕ್ಲೂ ಕೂಡ ಸಿಕ್ಕಿರಲಿಲ್ಲ. ಜುಲೈ 3ರಿಂದ 19ರವರೆಗೂ ಎಲ್ಲಾ ರೀತಿಯ ಪ್ರಯತ್ನ ನಡೆಸಿದ್ರು ಸೌಮ್ಯಾಳ ಸುಳಿವು ಮಾತ್ರ ಸಿಕ್ಕಿರಲಿಲ್ಲ. ಕೊಪ್ಪ ಠಾಣೆ ಪೊಲೀಸರು ಸೌಮ್ಯಾಳ ಮೊಬೈಲ್ ಸಿಡಿಆರ್ ಚೆಕ್ ಮಾಡಿದಾಗ ಸೃಜನ್ಗೆ ಹಲವು ಸಲ ಕಾಲ್ ಮಾಡಿರೋದು ಗೊತ್ತಾಗಿತ್ತು. ಆಗ್ಲೇ ಪೊಲೀಸರು ಸೃಜನ್ನ ವಿಚಾರಣೆಗೆ ಹಾಜರಾಗಲು ಸೂಚಿಸಿದ್ರು. ವಿಚಾರಣೆಗೆ ಅಂತ ಬಂದಿದ್ದ ಸೃಜನ್ ಪೊಲೀಸರ ಪ್ರಶ್ನೆಗಳಿಗೆ ತಡಬಡಾಯಿಸಿ ಕೊನೆಗೆ ತಗ್ಲಾಕೊಂಡಿದ್ದ. ಬಳಿಕ ಕೊಲೆಯ ಸಂಪೂರ್ಣ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದ. ಸೌಮ್ಯ ಶವ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಶವ ಹೊರತೆಗೆದು ಮರಣೋತ್ತರ ಪರೀಕ್ಷೆ ನಡೆಸಲಾಗಿತ್ತು. ಪೊಲೀಸರು ಹಾಗೂ ಎಸ್ಐಟಿ ತಜ್ಞರ ಸಮ್ಮುಖದಲ್ಲಿ ಸಾಗರ ತಾಲೂಕಿನ ಮುಂಬಾಳು ಗ್ರಾಮದ ಬಳಿ ಹೂತು ಹಾಕಿದ್ದ ಸೌಮ್ಯ ಶವ ಹೊರತೆಗೆದು ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕ ಶವವನ್ನ ಕುಟುಂಬಸ್ಥರಿಗೆ ಕೊಟ್ಟಿದ್ರು. ಸೌಮ್ಯ ಹತ್ಯೆ ಪ್ರಕರಣದ ಕುರಿತು ತೀರ್ಥಹಳ್ಳಿ ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖೆ ನಡೆಸಲಾಗ್ತಿದ್ದು, ಶವ ಹೊರತೆಗೆದ ಜಾಗಕ್ಕೆ ಶಿವಮೊಗ್ಗ ಎಸ್ಪಿ ಮಿಥುನ್ ಕುಮಾರ್ ಆಗಮಿಸಿ ಪರಿಶೀಲನೆ ನಡೆಸಿ ತನಿಖೆ ಮುಂದುವರೆಸಿದ್ರು. ಒಟ್ಟಾರೆ ಕಾಮ ಹಾಗೂ ಕಾಸು ಇವೆರಡರಲ್ಲೂ ಜಾತಿ ಧರ್ಮ ನೋಡದ ನಮ್ಮ ಜನ ಮದುವೆ ಅಂತ ಬರ್ತಿದ್ದಂತೆ ಜಾತಿ, ಧರ್ಮ, ಭಾಷೆ ಅಂತ ಎಲ್ಲ ನೆನಪಾಗುತ್ತೆ. ಹಾಗೆ ನೆನಪಾದಾಗ ಹುಡುಗ ಹುಡುಗಿಗೋ, ಹುಡುಗಿ ಹುಡುಗನಿಗೋ ಕೈ ಕೊಡೋದು ಮಾಮೂಲಿಯಾಗಿದೆ. ಆದ್ರೆ ಈ ಕಥೆಯಲ್ಲಿ ಹುಡುಗ ಹುಡುಗಿಗೆ ಕೈ ಕೊಡೋದು ಬಿಟ್ಟು ಏಕಾಏಕಿ ಅವಳ ಪ್ರಾಣವನ್ನೇ ತೆಗೆದಿರೋದು ಮಾತ್ರ ದುರಂತ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.